ಶ್ರೀ ಮಹೇಶ್ ತುಂಬಳ ಅವರು, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ಶ್ರೀ ಮಹೇಶ್ ತುಂಬಳ ಸರ್ ಅವರು ಅಧ್ಯಕ್ಷೀಯ ಭಾಷಣ ಮಾಡ್ಬೇಕಂತ ಅವರನ್ನ ವಿನಂತಿಸ್ಕೊಳ್ತೇನೆ.
ಹಾಗೂ ಪಾಲಕರದ ಸಭೆ, ಮಹಾಸಭೆಯನ್ನು ಆಯೋಜಿಸಲಾಗಿದೆ. ಇಷ್ಟು ಜನ ಸೇರಿದ್ರೆ ನನಗೆ ಹೆಮ್ಮೆ ಆಗ್ತದೆ. ಹಾಗೆ ಇದೇ ಥರ ನೀವು ಪ್ರತಿ ತಿಂಗಳ ನಾಲ್ಕನೇ ಶನಿವಾರ ಪ್ರತಿ ಸಲ ಮೀಟಿಂಗ್ ಇರುತ್ತೆ. ಅವಾಗ ಕೆಲವೊಂದು ಜನ ಅಷ್ಟೇ ಬರ್ತಾರೆ, ಭಾಳ ಒಂದು 10-20 ಜನ ಬರ್ತಾರೆ. ಇದೇ ಥರ ನಮಗೆ ಕೂಡಬೇಕಾಗಿ ನನ್ನಲ್ಲಿ ವಿನಂತಿ ಎಲ್ಲ ಪಾಲಕರಿಗೆ. ಈ ನಿಮ್ಮ ಹುಡುಗರ ಬಗ್ಗೆ ನೀವು ಚೌಕಶಿ ಮಾಡ್ಬೇಕಂದ್ರೆ ಶಾಲೆಗೆ ಬರಬೇಕು. ನಿಮ್ಮ ಕ್ಲಾಸ್ ಟೀಚರ್ಗೆ ನೀವು ಏನು ಕುಂದು ಕೊರತೆ ಇದ್ದರೆ ನೀವು ಕ್ಲಾಸ್ ಟೀಚರ್ಗೆ ಹೋಗಿ ಭೇಟಿ ಆಗಬೇಕು, ಕೇಳಬೇಕು. ಆದರೆ ನೀವು ಪ್ರತಿ ಸಲ ಪ್ರತಿ ತಿಂಗಳು ಬಂದು ಕೇಳಬೇಕಾಗಿ ನನ್ನ ವಿನಂತಿ. ಇಷ್ಟು ಹೇಳಿ ನಮ್ದು ಯಾರು ಮಾತು.
ಅಧ್ಯಕ್ಷೀಯ ನುಡಿಗಳನ್ನ ಆಡಿದಂತ ಶ್ರೀ ಮಹೇಶ್ ತುಂಬಳ ಸರ್ ಅವರಿಗೆ ಅನಂತ ಧನ್ಯವಾದಗಳು. ಈಗ ಕೊನೆಯದಾಗಿ ವಂದನಾರ್ಪಣೆ, ಶ್ರೀಮತಿ SD ನರಸನವ್ರ ಗುರುಮಾತೆಯವರು ವಂದನಾರ್ಪಣೆಯನ್ನ ಮಾಡ್ಬೇಕಂತ ಅವರನ್ನ ವಿನಂತಿ.
ಜೀವಾಳ ಚಂದ್ರಮನುದಯ ನೈದಿಲೆಯ ಜೀವಾಳ, ಕೂಪರ ಠಾವಿನಲ್ಲಿ ಕೂಟ ಜೀವಾಳವಯ್ಯ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ, ನಮ್ಮ ಕೂಡಲ ಸಂಗನ ಶರಣರ ಬರವಣಿಗೆ ಪ್ರಾಣ ಜೀವಾಳವಯ್ಯ ಎಂಬಂತೆ ಇವತ್ತಿನ ದಿವಸ ಎಲ್ಲ ಶರಣರು ನಮ್ಮ ಶಾಲೆಗೆ ಆಗಮಿಸಿ ನೀವೆಲ್ಲ ಬರ್ತೀರಿ ಅಂತ ಹೇಳಿ ನಮ್ಮೆಲ್ಲ ಮಕ್ಕಳು ಗುಡಿ ತೋರಣ ಕಟ್ಟಿದ್ದಾರೆ. ಇವತ್ತಿನ ನಮ್ಮ ಶಾಲೆಯ ವಾತಾವರಣ ಹೆಂಗೈತೆ ಅಂದ್ರೆ ಹಬ್ಬದ ವಾತಾವರಣ. ಮದ್ವೆ ಸಮಾರಂಭದೊಳಗೆ ಹೆಂಗ ಮನೆಯನ್ನ ಅಲಂಕರಿಸ್ತೇವೆ, ಆ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ಎಲ್ಲಾ ಮುದ್ದು ಮಕ್ಕಳು ಇವತ್ತ ಶಾಲೆಯನ್ನ ಅಲಂಕರಿಸ್ಯಾರ. ಎಲ್ಲರೂ ಶಿಕ್ಷಕರ ಪರವಾಗಿ ಮುದ್ದು ವಿದ್ಯಾರ್ಥಿಗಳಿಗೆ ನಾ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಅವರಿಗೆ ಮತ್ತೊಮ್ಮೆ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮ ಪಾಲಕ ಶಿಕ್ಷಕರ ಸಭೆ ಮಹಾಸಭೆ ಅಂತ ಮಾಡ್ಯಾರ. ಆ ಮಹಾಸಭೆಗೆ ತಾವೆಲ್ಲ ಬಂದು ಶೋಭೆಯನ್ನು ತಂದುಕೊಟ್ಟಿದ್ದೀರಿ. ಈ ಒಂದು ಪಾಲಕ ಹಾಗೂ ಶಿಕ್ಷಕರ ಮಹಾಸಭೆ ಏನೈತಲ್ಲ, ಈ ಎರಡಕ್ಕೂ ಮೂಲ ಅಂತಂದ್ರೆ ಕೊಂಡಿ ಯಾರಪ್ಪ ಅಂತಂದ್ರೆ ಮುದ್ದು ಮಕ್ಕಳು. ಆ ಮುದ್ದು ಮಕ್ಕಳು ಅದಾರಂತ ಇವತ್ತಿನ ದಿವಸ ನೀವು ಇಲ್ಲ ಇಲ್ಲಿ ನೆರೆದಿದ್ದೀವಿ. ಅದಕ್ಕಾಗಿ ಈ ಒಂದು ಸಭೆಯನ್ನ ಯಶಸ್ವಿಯಾಗಿ ತಾವೆಲ್ಲ ನಡೆಸ್ಕೊಟ್ಟಿದ್ದೀರಿ. ಈ ಒಂದು ಸಭೆಗೆ ನಮ್ಮ ಉನ್ನತ ಅಧಿಕಾರಿಗಳಾಗಿರುವಂತ, ಅಕ್ಷರದಾಸೋಹ ಅಧಿಕಾರಿಗಳಾಗಿರುವಂತ ಜವಳೇಕರ್ ಸರ್ ಅವರು ಆಗಮಿಸಿ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ನಮ್ಮ ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಮಾಜಿ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸತೀಶ್ ಪಾಟೀಲ್ ಅವರು ಆಗಮಿಸಿ ಈ ಒಂದು ಪಾಲಕರಿಗೆ ಕಿವಿ ಮಾತುಗಳನ್ನು ಹೇಳಿದಾರ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ವಾರ್ಡ್ನ ನಗರ ಸೇವಕಿಯಾಗಿರುವಂತಹ ಪ್ರೀತಿ ಕಾಂಕರ್ ಅವರು ಆಗಮಿಸಿ ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೆಲ್ಲರೊಂದಿಗೆ ಹಂಚಿಕೊಂಡಿದ್ದಾರೆ. ಅವರು ಕೂಡ ಮುದ್ದು ವಿದ್ಯಾರ್ಥಿಗಳ ಪರವಾಗಿ, ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ಪ್ರಧಾನ ಗುರುಗಳ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ SDMC ಅಧ್ಯಕ್ಷರಾಗಿರುವಂತ ಶ್ರೀಯುತ ಮಹೇಶ್ ತುಂಬಳ ಸರ್ ಅವರು ಕೂಡ ನಮ್ಮೊಂದಿಗೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರಾಗ್ಯಾರ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲಿಕ್ಕೆ ಸಿದ್ಧರಾಗಿ ನಿಂತಿರುವಂತಹ ನಮ್ಮ ಶಾಲೆಯ ಪ್ರಧಾನ ಗುರುಗಳಿಗೂ ಕೂಡ ತಮ್ಮೆಲ್ಲ ಪರವಾಗಿ, ಸಿಬ್ಬಂದಿ ವರ್ಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಕ್ಲಸ್ಟರ್ನ CRPಗಳಾಗಿರುವಂಥ ಶ್ರೀಯುತ CT Pujar sir ಅವರು ಕೂಡ ಈ ಒಂದು ಸಭೆಗೆ ಆಗಮಿಸಿ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಆಗಮಿಸಿರುವಂಥ ಎಲ್ಲ SDMC ಸದಸ್ಯರಿಗೂ ಕೂಡ ಹಾಗೂ ಎಲ್ಲ ಪಾಲಕರಿಗೂ ಹಾಗೂ ಎಲ್ಲ ಶಿಕ್ಷಕ ಬಳಗೂ ಕೂಡ, ಮುದ್ದು ವಿದ್ಯಾರ್ಥಿಗಳು ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಅರ್ಪಿಸಿ ಈ ಒಂದು ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಪಾಲಕರಿಗೆಲ್ಲ ಊಟದ ವ್ಯವಸ್ಥೆ ಇರ್ತದ ಸರ. ರೆಡಿ ಇದ್ರೆ ಕಳಿಸ್ಬಿಡು. ರೆಡಿ ಐತ್ರಿ? ಎಲ್ಲ ನಿಮ್ ಕುತ್ಕೊಳ್ಳೋಕ ಎಲ್ಲ ವ್ಯವಸ್ಥೆ ಇದೆ, ಇಲ್ಲ ನಿಡ್ಕೊಂಬಂದು ಇಲ್ಲಿ ಕುತ್ಕೊ.
ಬ್ರಹ್ಮ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಎನ್ನುವುದನ್ನ ನಾವೇನ್ ಹೇಳತ್ತೀವಿ? ಕೈಯಲ್ಲಿ ಮೊಬೈಲ್ ಬಂದಂದ್ರ Google Brahma, WhatsApp Vishnu, Facebook Parameshwara, Play Store ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಮೊಬೈಲ್ ಗುರುವೇ ನಮಃ ಎನ್ನುವುದು ನಮ್ಮ ಮಂತ್ರವಲ್ಲ, ಆ ಗುರುವಿನ ಅನುಗ್ರಹದಿಂದಲೇ ಏನಾದ್ರೂ ಮಾತ್ರ ಸಾಧ್ಯ. ಅದಕ್ಕೆ ಹೇಳ್ತಾರೆ, ಇನ್ಸ್ಟಾಗ್ರಾಮದಲ್ಲಿ ಇನ್ನಷ್ಟು ಸಮಯವನ್ನ ಕಳೆದಕ್ಕಿಂತಲೂ ಬದುಕಿನ ಇನ್ನಷ್ಟು ಸಂಭ್ರಮವನ್ನ ನಾವು ಅನುಭವಿಸ್ಬೇಕು. ನಮ್ಮ ಫೇಸು ಬುಕ್ಕಿನ ಕಡೆಗೆ ಇರದೆ ಫೇಸ್ಬುಕ್ಕಿನ ಕಡೆಗೆ ಎದ್ದು ಬಿಡಪ್ಪ ಅಂತಂದ್ರ ಅಂಧಕಾರದಿಂದ ತೊಲಗೋದು ಯಾವಾಗ? ರೀಲ್ಸ್ ಅನ್ನ ನಂಬಿ ಬದುಕೋದಕ್ಕಿಂತಲೂ ರಿಯಲ್ ಆಗಿ ನೀವು ಪ್ರಯತ್ನ ಮಾಡಿದಪ್ಪ ಅಂತಂದ್ರ ರಿಯಲ್ ಜಗತ್ತಿನಲ್ಲಿ ನೀವು ರಿಯಲ್ ಸ್ಟಾರ್ ಆಗಬಹುದಲ್ಲ. ಹೀಗಾಗಿ ಒಂದಂತೂ ನಿಜ ಏನಪ್ಪಾ ಅಂತಂದ್ರ, ಹಚ್ಚಿರ್ತಕ್ಕಂಥ ದೀಪ ತನ್ನ ಕಂಡೆ ತನಗಷ್ಟೇ ಬೆಳಕನ್ನು ಕೊಡೋದಲ್ಲ ರೀ, ಅದು ಇತರರಿಗೆ ಬೆಳಕು ಕೊಡ್ತದ. ಅಂತ ರೀತಿಯಲ್ಲಿ ಬೆಳಕನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ದೀಪಕ್ ಕಿಲೇಕರ್ ಸರ್. ಅವರ ಪಕ್ಕದಲ್ಲಿ ನಾನು ಕೂತಿರುವ ಸಂದರ್ಭದಲ್ಲಿ ಅವರ ಒಂದು ಚಾಕಚಕ್ಯತೆ, ಅವರ ಮುಖದಲ್ಲಿರ್ತಕ್ಕಂಥ ಲಕ್ಷಣಗಳೆಲ್ಲ ನೋಡಿದಾಗ ನನಗಿನ್ನ ವಯಸ್ಸು ಸ್ವಲ್ಪ 5-6 ವರ್ಷ ಹಿಂದೆ ಮುಂದೆ ಇರಬಹುದಂತ ಮಾಡಿದ್ದೆ, ಅಂದಾಜ ನಾನು ಹಾಕಿದ್ದೆ. ಆದ್ರೆ ನನಗಿಂತ ಬಹಳ ಜೂನಿಯರ್ ಅದಾವ. ನನಗ 54 ಏಜ್, ಅವರಿಗೆ 72. ಅವ್ರ ಮುಂದೆ ನಾನು ಸೀನಿಯರ್ ಕಾಣ್ಲಿಕ್ಕತ್ತೀನಿ. ಯಾಕಪ್ಪ ಅಂತಂದ್ರೆ ಮನಸ್ಸಿನಲ್ಲಿ ನಿಷ್ಕಲ್ಮಶವಿಲ್ಲದೆ ಭಗವಂತ ಏನು ಕೊಟ್ಟಿದ್ದಾನೆ ಅದನ್ನು ಇತರರಿಗೆ ಹಂಚಬೇಕು ಅಂತಕ್ಕಂಥ ದಾನದ ಗುಣ ಅದಲ್ಲ, ಆ ರೀತಿಯಾಗಿರ್ತಕ್ಕಂಥ ಆರೋಗ್ಯವನ್ನು ಅವ್ರು ಕೊಟ್ಟದ. ಅವ್ರಿಗೊಂದು ದೊಡ್ಡ ಚಪ್ಪಾಳೆ.
ಒಂದೊಂದು ಏನಪ್ಪಾ ಅಂತಂದ್ರೆ, ಕೊಡೋದ್ರಿಂದ ದಾರಿದ್ರ್ಯ ಯಾರಿಗೂ ಬಂದಿಲ್ಲ, ಕೊಡೋದ್ರಿಂದ ದಾರಿದ್ರ್ಯ ಯಾರಿಗೂ ಬಂದಿಲ್ಲ, ಇಟ್ಕೊಂಡವ್ರಿಗೆ ದಾರಿದ್ರ್ಯ ಜಾಸ್ತಿ ಅದು. ಹೀಗಾಗಿ ಇಟ್ಕೊಳ್ತಕ್ಕಂಥ ದಾರಿದ್ರ್ಯಕ್ಕಿಂತಲೂ ಯಾವುದೇ ವಿದ್ಯೆ ಆಗಿರ್ಬೋದು, ಅದು ಸತ್ಪಾತ್ರೆಗೆ ಸಲ್ತಕ್ಕಂಥ ದಾನವಾಗಿರ್ಬೋದು, ಅದು ವಿದ್ಯೆ ಆಗಿರ್ಬೋದು, ಹಂಚ್ಕೊಳ್ಳುವ ಮುಖಾಂತರವಾಗಿ ಆ ದೇವರು ಕೊಟ್ಟಿರ್ತಕ್ಕಂಥ ಯಾವಾಗಲೂ ಈ ಜೀವನವನ್ನ ಅನುಭವಿಸ್ತಕ್ಕಂಥ ಪ್ರೀತಿ ನಮ್ಮಲ್ಲಿ ಇರಲಿ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.